ಹಲೋ ವೀಕ್ಷಕರೇ, ಗುಡ್ ಮಾರ್ನಿಂಗ್. Trip my ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ಹಿಂದೆ ದಕ್ಷಿಣ ಕಾಶಿ ಅಂತ ಕರೆಸಿಕೊಳ್ಳುವ ಅಗಸ್ತ್ಯ ಮುನಿಗಳ ಕ್ಷೇತ್ರ ಅಂತಲೇ ಕರೆಸಿಕೊಳ್ಳುವ ಕಳಸಾದ ಕಳಸೇಶ್ವರ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಇನ್ನೊಂದು ಅಗಸ್ತ್ಯ ಕ್ಷೇತ್ರವಾದ ಬಾಳೆಹೊನ್ನೂರಿನ ಸಮೀಪವಿರುವ ಖಾಂಡ್ಯದ ಮಾರ್ಕಂಡೇಶ್ವರ ದೇವಾಲಯಕ್ಕೆ ಬಂದಿದ್ದೀವಿ. ಇದು ಸಹ ಅಗಸ್ತ್ಯ ಮುನಿಗಳ ಕ್ಷೇತ್ರ ಅಂತಲೇ ಕರೆಸಿಕೊಂಡಿದೆ. ಸ್ನೇಹಿತರೆ, ಈ ದೇವಸ್ಥಾನ ತುಂಬ ಒಳ್ಳೆಯ ಪ್ಲೇಸಲ್ಲಿದೆ. ಹಾಗೆಯೇ ಈ ದೇವಸ್ಥಾನದ ಇತಿಹಾಸನೂ ಅಷ್ಟೇ ಚೆನ್ನಾಗಿದೆ. ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಕ್ಲೀನಾಗಿ ಅರ್ಥ ಆಗೋ ಹಾಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ಕ್ಲೀನಾಗಿ ನೋಡ್ತಾ ಇರಿ. ವೀಕ್ಷಕರೇ, ನಾವು ದೇವಸ್ಥಾನದ ಎದುರುಗಡೆ ಬಂದಿದ್ದೀವಿ. ದೇವಸ್ಥಾನದ ಎದುರುಗಡೆ ವಾಹನ ಪಾರ್ಕಿಂಗ್ ಅಂತ ಜಾಗದಲ್ಲಿದ್ದೀವಿ. ಎದುರುಗಡೆ ವಾಹನ ಪಾರ್ಕಿಂಗ್ ಮಾಡ್ಬೋದು. ಇದು ದೇವಸ್ಥಾನದ ಎದುರುಗಡೆ ಇರುವ ಗೋಪುರ, ತುಂಬ ಎತ್ತರವಾಗಿದೆ. ಇದು ಹೊಸದಾಗಿ ನವೀಕರಣ ಆದ ದೇವಸ್ಥಾನ. ಹಾಗಾಗಿ ಸಿಮೆಂಟಲ್ಲಿ ಮತ್ತೆ ಹೊಸದಾಗಿ ಇತ್ತೀಚೆಗೆ ಗೋಪುರನೆಲ್ಲ ಕಟ್ಟಿದ್ದಾರೆ. ವೀಕ್ಷಕರೇ, ಇದನ್ನೆಲ್ಲ ಫುಲ್ಲು ತಿಳ್ಕೊಳಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ನಾವಿವತ್ತು ನೋಡ್ತಿರುವ ಖಾಂಡ್ಯ ಮತ್ತು ಮೊನ್ನೆ ನಾವು ನೋಡಿರುವ ಕಳಸಕ್ಕೂ ಹತ್ತಿರದ ಸಂಬಂಧ ಇದೆ. ಅದೇನು ಅಂತ ನಾನು ಮುಂದೆ ನಿಮಗೆ ಹೇಳ್ತೀನಿ. ಸ್ನೇಹಿತರೆ, ಈ ಖಾಂಡ್ಯ ಮಾರ್ಕಂಡೇಯ ದೇವಸ್ಥಾನಕ್ಕೆ 1200 ವರ್ಷಗಳ ಹಿಂದಿನ ಇತಿಹಾಸ ಇದೆ. ಇದು ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಮುಖ್ಯ ದ್ವಾರದಲ್ಲಿ ಒಳಗಡೆ ಹೋದರೆ ಎದುರುಗಡೆ ನಿಮಗೆ ಧ್ವಜಸ್ತಂಭ, ಅದಕ್ಕೆ ಆಪೋಸಿಟ್ ಆಗಿ ದೇವಸ್ಥಾನ ಕಾಣುತ್ತೆ. ದೇವಸ್ಥಾನ ಮಾತ್ರ ತುಂಬ ಅಂದರೆ ತುಂಬ ನೀಟಾಗಿ ಇದೆ. ಹೆಚ್ಚಿನ ವೀಕ್ಷಕರಿಗೆ ಈ ಪ್ಲೇಸ್ ಬಗ್ಗೆ ಗೊತ್ತಿಲ್ಲ. ಅಗಸ್ತ್ಯ ಮುನಿಗಳ 5 ಕ್ಷೇತ್ರಗಳಲ್ಲಿ ಇದು ಸಹ ಒಂದು. ಇಲ್ಲಿರುವ ದೇವರ ಹೆಸರು ಮಾರ್ಕಂಡೇಯ ಅಂತ. ಇಲ್ಲಿನ ದೇವಾಲಯದ ಹೆಸರೇ ಮಾರ್ಕಂಡೇಯ ದೇವಾಲಯ ಅಂತಲೇ ಕರೀತಾರೆ. ನೋಡಿ, ಧ್ವಜಸ್ತಂಭ ಎಷ್ಟು ಎತ್ತರವಾಗಿದೆ. ಏಕಶಿಲೆಯಲ್ಲಿ ಕಟ್ಟಿರೋದು. ಒಂದೇ ಶಿಲೆನಲ್ಲಿ ಇಷ್ಟು ಎತ್ತರದ ಕಂಬ ಕೆತ್ತಬೇಕಲ್ಲ. ನಮ್ಮ ಶಿಲ್ಪಿಗಳಿಗೆ ಕರೆಕ್ಟಾಗಿ ಪ್ರೋತ್ಸಾಹ ಸಿಕ್ಕಿದರೆ ಯಾವ ದೇಶದ ಶಿಲ್ಪಿಗಳಿಗೂ ಕಡಿಮೆ ಇಲ್ಲ, ಅಷ್ಟರ ಮಟ್ಟಿಗೆ ಚೆನ್ನಾಗಿ ನಿರ್ಮಾಣ ಮಾಡ್ತಾರೆ. ಸ್ನೇಹಿತರೆ, ಈ ಕ್ಷೇತ್ರದ ಹುಟ್ಟಿಗೂ ಅಗಸ್ತ್ಯ ಮುನಿಗಳೇ ಸಹ ಕಾರಣ ಆಗಿರ್ತಾರೆ.
ಸ್ನೇಹಿತರೆ, ದೇವಸ್ಥಾನದ ಮುಂಭಾಗ ಒಳಗಡೆ ಗರ್ಭಗುಡಿ ಎಲ್ಲ ಇದೆ. ಒಳಗಡೆ ಹೋಗ್ಬೋದು. ನಾನು ನಿಮಗೆ ಒಳಗಡೆ ಹೋಗಿ ಆಮೇಲೆ ತೋರಿಸ್ತೀನಿ. ಈ ಖಾಂಡ್ಯವು ದಕ್ಷಿಣ ಗಯ ಎಂಬುದಾಗಿ ಪುರಾಣ ಪ್ರಸಿದ್ಧಿಯಾಗಿದೆ. ತ್ರಿಲೋಕಜ್ಞಾನಿಗಳಾದ ಅಗಸ್ತ್ಯ ಮುನಿಗಳು ಈ ಕ್ಷೇತ್ರದ ಹಿನ್ನೆಲೆಯನ್ನು ಅರಿತು ಈ ಖಾಂಡ್ಯ ಕ್ಷೇತ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಸ್ನೇಹಿತರೆ ನೋಡಿ, ಆಗ ಬಿಸಿಲು ಸ್ವಲ್ಪ ಆ ಕಡೆಯಿಂದ ಬೀಳ್ತಾ ಇತ್ತು, ಹಾಗಾಗಿ ಈ ದೇವಸ್ಥಾನ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಈಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಎರಡು ಸೈಡು ಒಂದು ಆನೆಯ ಆಕೃತಿ ಇದೆ. ಒಳಗಡೆ ಗರ್ಭಗುಡಿಯ ಪ್ರವೇಶ ಇದೆ. ಕಲ್ಲಿನಲ್ಲಿ ಕೆತ್ತಿದ ವಿಗ್ರಹಗಳು ಇದೆ ದೇವಸ್ಥಾನದ ಮುಂಭಾಗ. ಸ್ನೇಹಿತರೆ, ಫಸ್ಟು ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಪಡ್ಕೊಂಡು ಆಮೇಲೆ ನಿಮಗೆ ಈ ದೇವಸ್ಥಾನದ ಇತಿಹಾಸ ಏನು ಅಂತ ತಿಳಿಸ್ತೀನಿ. ಮಾರ್ಕಂಡೇಶ್ವರನ ಎದುರುಗಡೆ ಬಸವನ ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಮಾರ್ಕಂಡೇಶ್ವರ ಒಳಗಡೆ ಇದೆ. ಎರಡು ಸೈಡು ಬೆಳ್ಳಿಯ ವಿಗ್ರಹಗಳನ್ನು ನೋಡ್ಬೋದು. ಬೆಳ್ಳಿ ಲೇಪಿತ ಅಂತ ಹೇಳ್ಬೋದು. ಸ್ನೇಹಿತರೆ, ತುಂಬ ಸುಂದರವಾದ ಮೂರ್ತಿ ಇದೆ. ಪ್ರಶಾಂತ ವಾತಾವರಣದಲ್ಲಿ ಈ ಮಾರ್ಕಂಡೇಯ ನೆಲೆಸಿದ್ದಾನೆ. ಹಿಂದೆ ನಿಮಗೆ ದೇವಸ್ಥಾನದ ಹಿಂಭಾಗ ಭದ್ರಾ ನದಿ ಹರಿಯುತ್ತೆ, ಅದು ಆಮೇಲೆ ನಾನು ತೋರಿಸ್ತೀನಿ. ಇಲ್ಲಿ ಪೂಜೆ ಮಾಡುವ ಪುರೋಹಿತರು ಇವರೆಲ್ಲ ತುಂಬ ಸಾಫ್ಟ್ ಸ್ವಭಾವದವರು, ತುಂಬ ಒಳ್ಳೆಯವರು ಇದ್ದಾರೆ. ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ದಿನನಿತ್ಯ ಪೂಜೆ ಇರುತ್ತೆ. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 1:30ವರೆಗೂ ಪೂಜೆ ಇರುತ್ತೆ. ನೀವು ಇಲ್ಲಿ ವಿಶೇಷ ಪೂಜೆಯಾದ ರುದ್ರಾಭಿಷೇಕ ಇವೆಲ್ಲ ಇರುತ್ತೆ. ಕೆಲವೊಂದು ಪೂಜೆಗಳಿಗೆ ಪುರೋಹಿತರಿಗೆ ಮೊದಲೇ ತಿಳಿಸ್ಬೇಕಾಗತ್ತೆ. ಸ್ನೇಹಿತರೆ, ದೇವರ ದರ್ಶನ ಪಡೆದು ಹೊರಗಡೆ ಹೋಗುವಾಗ ನಿಮಗೆ ಕಂಬದಲ್ಲಿ ಕೆತ್ತಿರುವ ಕೆತ್ತನೆಗಳು ಇವನ್ನೆಲ್ಲ ನೋಡ್ಕೊಂಡು ಹೋಗಿ, ಚೆನ್ನಾಗಿ ಮಾಡಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನದ ಇತಿಹಾಸ ಏನಪ್ಪ ಅಂತ ಈಗ ನೋಡ್ತಾ ಹೋಗೋಣ ಬನ್ನಿ. ಈ ಮಾರ್ಕಂಡೇಯ ದೇವಸ್ಥಾನದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಇತಿಹಾಸ ಇದೆ. ನಾವು ಈ ಇತಿಹಾಸ ತಿಳ್ಕೊಬೇಕು ಅಂದರೆ ಕ್ರೇತಾಯುಗಕ್ಕೆ ಹೋಗಬೇಕಾಗತ್ತೆ. ಈ ಯುಗದ ಸಮಯದಲ್ಲಿ ಮೃಕಾಂಡ ಎಂಬ ಋಷಿಯು ಶಿವನನ್ನು ಕುರಿತು ತಪಸ್ ಮಾಡ್ತಾ ಇರ್ತಾನೆ. ಏಕಪ್ಪ ಅಂದರೆ ತನಗೆ ಸಂತಾನ ಭಾಗ್ಯ ನೀಡುವಂತೆ ತಪಸ್ಸು ಮಾಡ್ತಿರ್ತಾನೆ. ಹೀಗೆ ಒಂದು ದಿನ ಪ್ರತ್ಯಕ್ಷನಾದ ಶಿವನು ಮೃಕಾಂಡ ಮತ್ತು ಹೆಂಡತಿ ಮಾನಸ್ವಿಗೆ ಪುತ್ರಯೋಗದ ವರವನ್ನು ನೀಡ್ತಾನೆ ಶಿವನು. ಆದರೆ ಋಷಿಗೆ ಶಿವನು ಒಂದು ಷರತ್ತು ವಿಧಿಸ್ತಾನೆ. ಅದೇನಪ್ಪ ಅಂದರೆ, ನಿನಗೆ ಅಲ್ಪಾವಧಿ ಜೀವನ ಹೊಂದಿರುವ ಉತ್ತಮ ಗುಣಗಳನ್ನು ಹೊಂದಿರುವ ಮಗ ಬೇಕೇ ಅಥವಾ ದೀರ್ಘ ಆಯುಷ್ಯವನ್ನು ಹೊಂದಿರುವ ಬುದ್ಧಿಮಾಂದ್ಯ ಅಥವಾ ದುಷ್ಟ ಮಗು ಬೇಕೇ ಎಂದು ಎರಡು ಆಯ್ಕೆಗಳನ್ನು ಋಷಿಗಳ ಮುಂದಿಡ್ತಾನೆ. ಇದಕ್ಕೆ ಉತ್ತರಿಸಿದ ಮುನಿಗಳು, ನನಗೆ ಸದ್ಗುಣ ಹೊಂದಿರುವ ಮಗನ ಇರಲಿ ಅಂತ ಹೇಳ್ತಾನೆ. ಇದಕ್ಕೆ ಆಶೀರ್ವದಿಸಿದ ಶಿವನು ಮಗನಿಗೆ 16 ವರ್ಷ ಆಯುಸ್ಸು ನೀಡಿ ಅಲ್ಲಿಂದ ಮರೆಯಾಗ್ತಾನೆ.
ನಂತರ ಮೃಕಾಂಡ ಮತ್ತು ಹೆಂಡತಿ ಮಾನಸ್ವಿಯ ಮಗನಾಗಿ ಜನಿಸಿದ ಮಗನಿಗೆ ಮಾರ್ಕಂಡೇಯ ಎಂಬ ಹೆಸರು ಇಡ್ತಾರೆ. ಮುಂದಿನ ದಿನಗಳಲ್ಲಿ ಈ ಮಾರ್ಕಂಡೇಯ ವೇದ ಶಾಸ್ತ್ರಗಳನ್ನು ಎಲ್ಲ ಕಲಿತು ಶಿವನ ಮಹಾನ್ ಭಕ್ತನಾಗಿ ಬೆಳೀತಾನೆ. ಹಾಗೆ ಮಾರ್ಕಂಡೇಯ ದೊಡ್ಡನಾಗ್ತಿದ್ದಂಗೆ ಅವನ ಭವಿಷ್ಯದ ಬಗ್ಗೆ ಅವನ ತಂದೆ ತಾಯಿಗಳಿಂದ ತಿಳ್ಕೊತಾನೆ. ನನ್ನ ಆಯಸ್ಸು 16 ವರ್ಷ ಅನ್ನೋದು ಗೊತ್ತಾಗುತ್ತೆ ಮಾರ್ಕಂಡೇಯನಿಗೆ. ತನ್ನ ಭವಿಷ್ಯವನ್ನು ತಿಳಿದುಕೊಂಡ ಮಾರ್ಕಂಡೇಯ, ನನಗೆ 16 ವರ್ಷ ಆಯಸ್ಸು ನೀಡಿದ ಶಿವನನ್ನೇ ಕೇಳ್ತೀನಿ ಅಂತ ಶಿವನನ್ನು ಕುರಿತು ತಪಸ್ಸು ಮಾಡಲು ಶುರು ಮಾಡ್ತಾನೆ. ಈ ಸಮಯದಲ್ಲಿ ಮಾರ್ಕಂಡೇಯನಿಗೆ 16 ವರ್ಷ ತುಂಬುತ್ತೆ. ತನ್ನ ಮರಣದ ದಿನದಂದು ಶಿವನ ಪ್ರತಿರೂಪವಾದ ಲಿಂಗದ ರೂಪದಲ್ಲಿ ಕುತ್ಕೊಂಡು ತಪಸ್ಸು ಮಾಡ್ತಾ ಇರ್ತಾನೆ. ಈ ಸಮಯದಲ್ಲಿ ಮಾರ್ಕಂಡೇಯನ ಪ್ರಾಣ ತೆಗೆದುಕೊಂಡು ಹೋಗಲು ಬಂದ ಯಮರಾಜನು ತನ್ನ ಕುಣಿಕೆಯನ್ನು ಮಾರ್ಕಂಡೇಯನ ಕುತ್ತಿಗೆಗೆ ಹಾಕ್ತಾನೆ. ಅದು ಶಿವಲಿಂಗವನ್ನು ಸೇರಿ ಸುತ್ತಕೊಳ್ಳುತ್ತೆ. ಇದರಿಂದ ಕೋಪಗೊಂಡ ಶಿವನು ಲಿಂಗದಿಂದ ಹೊರಬಂದು ಯಮನ ವಧೆ ಮಾಡ್ತಾನೆ, ಅಂದರೆ ಯಮನನ್ನು ಸಾಯಿಸ್ತಾನೆ. ಆನಂತರ ದೇವತೆಗಳೆಲ್ಲ ಸೇರಿ ಶಿವನನ್ನು ಶಾಂತಗೊಳಿಸ್ತಾರೆ. ದೇವತೆಗಳ ಕೋರಿಕೆ ಮೇರೆಗೆ ಯಮಧರ್ಮನನ್ನು ಮತ್ತೆ ಬದುಕಿಸಲಾಗುತ್ತದೆ. ಮತ್ತೆ ಶಿವನಿಂದ ವರಪಡೆದ ಮಾರ್ಕಂಡೇಯ ಶಾಶ್ವತವಾಗಿ 16ನೇ ವರ್ಷದವನೇ ಆಗಿರ್ತಾನೆ. ಇದರಿಂದನೇ ಶಿವನಿಗೆ ಸಮಯ ಮತ್ತು ಸಾವನ್ನು ನಿಲ್ಲಿಸುವವನು ಅಂತ ಬಿರುದು ಸಹ ಇದೆ. ಕೊನೆಗೆ ಮಾರ್ಕಂಡೇಯನಾಗಿ ಈ ಜಾಗದಲ್ಲೇ ನೆಲೆ ನಿಲ್ತಾರೆ. ಸ್ನೇಹಿತರೆ, ಈ ಭಾರತದ ಖಂಡದಲ್ಲಿ ಒಂದೊಂದು ಜಾಗಕ್ಕೂ ಒಂದೊಂದು ಇತಿಹಾಸ ಇದೆ. ನಾವು ಇಂತಹ ಭರತ ಖಂಡದಲ್ಲಿ ಹುಟ್ಟಿದವರೇ ಪುಣ್ಯವಂತರು ಅಂತ ಹೇಳಬೇಕು. ಸ್ನೇಹಿತರೆ ನೋಡಿ, ಇದು ಜನಾರ್ದನ ಸ್ವಾಮಿ ದೇವಸ್ಥಾನ. ಪಕ್ಕದಲ್ಲಿ ಹಿಂದ್ಗಡೆ ನಾನು ಫಸ್ಟೇ ತೋರಿಸಿದೆ ಗಣಪತಿ ದೇವಸ್ಥಾನ ಮತ್ತು ಆಂಜನೇಯ ದೇವಸ್ಥಾನನೂ ಇಲ್ಲೇ ಇದೆ, ಸರೌಂಡಲ್ಲೇ ಇದೆ. ವೀಕ್ಷಕರೇ, ನಿಮಗೆ ಯಾರೂ ತಿಳಿಸದೇ ಇರುವಂಥ ಇತಿಹಾಸನ ನಾನು ಈ ದೇವಸ್ಥಾನದ ಬಗ್ಗೆ ಫುಲ್ ಡೀಟೇಲಾಗಿ ತಿಳಿಸಿದ್ದೀನಿ. ಸ್ನೇಹಿತರೆ, ಇದು ದಕ್ಷಿಣ ಗಯಾ ಅಂತಲೇ ತುಂಬ ಖ್ಯಾತಿ ಪಡ್ಕೊಂಡಿದೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಜನ ಇಲ್ಲಿ ಪಿಂಡ ಪ್ರದಾನ ಮಾಡಲಿಕ್ಕೆ ತುಂಬ ಒಳ್ಳೆಯ ಜಾಗ ಅಂತ ಇಲ್ಲೇ ಹೆಚ್ಚಿನವ್ರು ಮಾಡ್ತಾರೆ. ಕರ್ನಾಟಕದಲ್ಲಿ ಗೋಕರ್ಣ ಬಿಟ್ಟರೆ ಇಲ್ಲಿ ತುಂಬ ಒಳ್ಳೆಯ ಜಾಗ, ಹೆಚ್ಚಿನ ಜನ ಇಲ್ಲಿ ಬಂದು ಪಿಂಡ ಪ್ರದಾನ ಮಾಡ್ತಾರೆ. ಇದು ದೇವಸ್ಥಾನದ ಹಿಂಭಾಗ ಹರಿಯುವ ಭದ್ರಾ ನದಿ. ಭದ್ರಾ ನದಿಯ ದಡದ ಮೇಲೆ ಈ ದೇವಸ್ಥಾನ ಇದೆ. ಇಲ್ಲೇ ಒಂದು ನಾಗದೇವರ ಸನ್ನಿಧಿನೂ ಇದೆ. ಪಿಂಡ ಪ್ರದಾನ ಇವೆಲ್ಲ ನಡೆಸಲಿಕ್ಕೆ ಇಲ್ಲೇ ಸಪ್ರೇಟ್ ಜಾಗನ ಮಾಡಿದ್ದಾರೆ ನೋಡಿ. ಈ ಪ್ಲೇಸಲ್ಲಿ ಅವೆಲ್ಲ ಮಾಡಬೇಕಾಗತ್ತೆ. ಇಲ್ಲಿ ಪಿಂಡ ಪ್ರದಾನ ಇವೆಲ್ಲ ಮಾಡುವಂಥ ಪುರೋಹಿತರೇ ಬೇರೆ ಇರ್ತಾರೆ, ಮತ್ತು ದೇವಸ್ಥಾನದಲ್ಲಿರುವ ಅರ್ಚಕರೇ ಬೇರೆ ಇರ್ತಾರೆ.
ಸ್ನೇಹಿತರೆ, ನಾವೀಗ ದಕ್ಷಿಣ ಕಾಶಿ ಅಂತ ಕರೆಯಲ್ಪಡುವ ಎರಡು ಕ್ಷೇತ್ರನ ನೋಡಿದ್ದೀವಿ. ಅದು ಎರಡು chikmagalur ಡಿಸ್ಟಿಕಲ್ಲೇ ಇರುವಂಥ ಮಲೆನಾಡು ಪ್ರಕೃತಿ ಸೌಂದರ್ಯದಲ್ಲಿರುವಂಥ ಪ್ಲೇಸ್ಗಳು. ನಾವು ಇವತ್ತಿಗೆ ಎರಡು ಅಗಸ್ತ್ಯ ಮುನಿಗಳ ಕ್ಷೇತ್ರ ನೋಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸೋಮನಾಥಪುರ, ಹೆಬ್ಬೆ, ಕೂಡಲಿ ಇವೆಲ್ಲದೂ ಆ ಅಗಸ್ತ್ಯ ಮುನಿಗಳ ಕ್ಷೇತ್ರನೇ. ಇದನ್ನು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆ. ಸ್ನೇಹಿತರೆ, ನೀವು ಈ ಪ್ಲೇಸಿಗೆ ಬರಬೇಕು ಅಂದರೆ ಬಾಳೆಹೊನ್ನೂರಿಗೆ ಬರಬೇಕಾಗತ್ತೆ. ಬಾಳೆಹೊನ್ನೂರಿಂದ ಬರೀ ಒಂದು 8ರಿಂದ 10 ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿ ಈ ಪ್ಲೇಸ್ ಇದೆ. ನೀವು ದೂರ ದೂರಿಂದ ಬರೋದಾದರೆ ಒಂದೇ ಚಿಕ್ಕಮಗಳೂರಿಗೆ ಬಂದು ಬರಬೇಕಾಗತ್ತೆ, ಇಲ್ಲ ಬಾಳೆಹೊನ್ನೂರಿಗೆ ಬರಬೇಕಾಗತ್ತೆ. ನಿಮಗಿಲ್ಲಿ ಕಳಸ, hornadu ಎಲ್ಲ ನಿಯರೆಸ್ಟ್ ಇಲ್ಲಿದೆ. ವೀಕ್ಷಕರೇ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.